ಹಲೋ, ಹಾಯ್, ನಮಸ್ಕಾರ. SM Edu Desk ಚಾನಲ್ಗೆ ಎಲ್ಲರಿಗೂ ಸಹ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಸ್ನೇಹಿತರೆ, ನಾವಿಂದು ತಿಳ್ಕೊಳ್ಳೋದಕ್ಕೆ ಹೊರಟಿರುವಂಥ ವಿಷಯ Service Marketing Mix, ಸೇವೆಗಳಿಗೆ ಮಾರ್ಕೆಟಿಂಗ್ ಮಿಶ್ರಣ ಅನ್ನುವಂಥ ವಿಷಯವನ್ನು ಕಲ್ತ್ಕೊಳ್ಳೋಣ. ಈ ಒಂದು ಟಾಪಿಕ್ಕಿಗೆ ಹೋಗೋದಕ್ಕಿಂತ ಮುಂಚೆ ನೀವೆಲ್ಲ ಯಾರೆಲ್ಲ ಇನ್ನೂ ಸಹ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಒಂದು ತರಗತಿಗಳು ನಿಮ್ಗೆ ಇಷ್ಟ ಆದರೆ ಒಂದು ಲೈಕನ್ನು ಒತ್ತಿ, ಹಾಗೆಯೇ ಯಾವುದಾದ್ರೂ ಬೇರೆ ಟಾಪಿಕ್ ಬೇಕು ಅಂತ ಅನ್ನಿಸೋದಿದ್ರೆ ಕಾಮೆಂಟ್ ಸಹ ನೀವು ಮಾಡಿ, ಆ ಕ್ಲಾಸನ್ನು ನಾನು ಮಾಡ್ಕೊಡೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ, ಸರಳವಾಗಿ ಕನ್ನಡದಲ್ಲಿ ನಾವು arthashastra ವನ್ನು ಅರ್ಥ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡೋಣ. ಎಷ್ಟೋ ಸಲ ನಿಮಗೆ ಸಿಗದೇ ಇರುವಂಥ ಟಾಪಿಕ್ಸ್ನ ನಾನಿಲ್ಲಿ ಕವರ್ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ. ನೀವು ಏನೇ ವಿಷಯ ಇದ್ರೂ ಸಹ ನಿಮಗೆ ಬೇಕಿರುವಂಥ ವಿಷಯ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಶುರು ಮಾಡೋಣ. ಸೇವೆಗಳಿಗೆ ಮಾರ್ಕೆಟಿಂಗ್ ಮಿಶ್ರಣ. ಇಂದಿನ ಆಧುನಿಕ ಆರ್ಥಿಕತೆಯಲ್ಲಿ ದೇಶಗಳ ಅಭಿವೃದ್ಧಿ ಮತ್ತು ಬೆಳವಣಿಗೆಯಲ್ಲಿ ಸೇವೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಭಾರತದಲ್ಲಿ ಸೇವಾ ವಲಯವು GDPಗೆ ಅತಿದೊಡ್ಡ ಕೊಡುಗೆ ನೀಡುತ್ತದೆ ಮತ್ತು ಲಕ್ಷಾಂತರ ಜನರಿಗೆ ಉದ್ಯೋಗಗಳನ್ನು ನೀಡುತ್ತಿದೆ. ಸೇವಾ ವಲಯವು ಬ್ಯಾಂಕಿಂಗ್, ಶಿಕ್ಷಣ, ಆರೋಗ್ಯ, ರಕ್ಷಣೆ, ಸಾರಿಗೆ, ವಿಮೆ, ಆತಿಥ್ಯ ಮತ್ತು IT ಸೇವೆಗಳಂತಹ ಅನೇಕ ಚಟುವಟಿಕೆಗಳನ್ನು ಒಳಗೊಂಡಿದೆ. ಸರಕುಗಳಿಗಿಂತ ಭಿನ್ನವಾಗಿ ಸೇವೆಗಳು ಅಮೂರ್ತವಾಗಿವೆ, ಸಂಗ್ರಹಿಸಲಾಗುವುದಿಲ್ಲ ಮತ್ತು ಅದೇ ಸಮಯದಲ್ಲಿ ಉತ್ಪಾದಿಸಲಾಗುತ್ತದೆ ಮತ್ತು ಸೇವಿಸಲಾಗುತ್ತದೆ. ಈ ವಿಶಿಷ್ಟ ವೈಶಿಷ್ಟ್ಯಗಳು ಸೇವೆಗಳ ಮಾರ್ಕೆಟಿಂಗನ್ನು ಭೌತಿಕ ಉತ್ಪನ್ನಗಳ ಮಾರ್ಕೆಟ್ಗಿಂತ ಹೆಚ್ಚು ಕಷ್ಟಕರವಾಗಿಸುತ್ತಿದೆ. ಈ ಸವಾಲುಗಳನ್ನು ನಿರ್ವಹಿಸಲು 4 Ps, 4 Pಗಳು: ಉತ್ಪನ್ನ, ಬೆಲೆ, ಸ್ಥಳ, ಪ್ರಚಾರ. ಪ್ರಾಡಕ್ಟ್, ಪ್ರೈಸ್, ಪ್ಲೇಸ್ ಅಂಡ್ ಪ್ರಮೋಷನ್ದ ಸಾಂಪ್ರದಾಯಿಕ ಮಾರ್ಕೆಟಿಂಗ್ ಮಿಶ್ರಣವನ್ನು 3 PS, ಜನರು, ಪ್ರಕ್ರಿಯೆ, ಭೌತಿಕ ಪುರಾವೆಗಳು, people, process and physical evidence ಸೇರಿಸಲು ವಿಸ್ತರಿಸಲಾಯಿತು. ಈ 4 ಮತ್ತು 3 ಸೇರಿ 7 ಈ ಪುರಾವೆಗಳನ್ನು ವಿಸ್ತರಿಸಲಾಯಿತು. ಈ ವಿಸ್ತೃತ ಆವೃತ್ತಿಯನ್ನು 1981ರಲ್ಲಿ ಬೂಮ್ಸ್ ಮತ್ತು ಬಿಟ್ಟರ್ ಅಭಿವೃದ್ಧಿಪಡಿಸಿದರು. ಇವರು 7 Ps of service marketing ಎಂದು ಇವರ ಒಂದು ಮಾರ್ಕೆಟಿಂಗ್ ಮಿಕ್ಸನ್ನು ಕರೆಯಲಾಗ್ತಾ ಇದೆ. ಆ 7 Pಗಳು ಯಾವುದು ಅನ್ನುವಂಥದ್ದನ್ನು ನೋಡೋಣ ಸ್ನೇಹಿತರೆ. ಈಗ ನಾವು ಈ 7 PSನಲ್ಲಿ ಪ್ರತಿಯೊಂದರೂ ಸಹ ವಿವರವಾಗಿ ತಿಳ್ಕೊಳ್ಳೋಣ. ಮೊದಲಿಗೆ product, price, place, people, physical evidence, process and promotion. 7 Ps ಬಗ್ಗೆನೂ ಪ್ರತಿಯೊಂದನ್ನು ಇವಾಗ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಉತ್ಪನ್ನ, ಪ್ರಾಡಕ್ಟ್, ಮುಖ್ಯ ಸೇವಾ ಕೊಡುಗೆ. ಸೇವೆಗಳ ಸಂದರ್ಭದಲ್ಲಿ ಉತ್ಪನ್ನವು ಸೇವೆಯೇ ಆಗಿದೆ. ಇದು ಗ್ರಾಹಕರ ಅಗತ್ಯಗಳನ್ನು ಪೂರೈಸುವ ವಸ್ತುವಾಗಿದೆ. ಆದರೆ ಅದನ್ನು ಮುಟ್ಟಲು, ಸಂಗ್ರಹಿಸಲು ಮತ್ತು ಹೊಂದಲು ಸಾಧ್ಯವಿಲ್ಲ. ಉದಾಹರಣೆಗೆ, ಆಸ್ಪತ್ರೆಯ ವೈದ್ಯಕೀಯ ಚಿಕಿತ್ಸೆಯನ್ನು ಒದಗಿಸುತ್ತದೆ.
ಭೌತಿಕ ಉತ್ಪನ್ನವಲ್ಲ. ಸೇವಾ ಉತ್ಪನ್ನವು ಇವುಗಳನ್ನು ಒಳಗೊಂಡಿರುವಂಥದ್ದು. ಪ್ರಮುಖ ಸೇವೆ ಮುಖ್ಯ ಪ್ರಯೋಜನ ಅಂದರೆ ಇಲ್ಲಿ ಹೆಚ್ಚುವರಿ ಅಥವಾ ಪೂರಕ ಸೇವೆಗಳು, ಪಾರ್ಕಿಂಗ್ ಕಾಯುವಂತಹ ಪ್ರದೇಶದಂತಹ, ವೇಗ, ವಿಶ್ವಾಸಾರ್ಹತೆ ಅಥವಾ ಗ್ರಾಹಕೀಕರಣದಂತಹ ವೈಶಿಷ್ಟ್ಯಗಳು. ಉದಾಹರಣೆಗೆ ಟೆಲಿಕಾಂ ಕಂಪನಿಯಲ್ಲಿ ಪ್ರಮುಖ ಉತ್ಪನ್ನವೆಂದರೆ ಕರೆ ಮತ್ತು ಡೇಟಾ ಸೇವೆಗಳು. ಆದರೆ ಹೆಚ್ಚುವರಿ ವೈಶಿಷ್ಟ್ಯಗಳು, ಅಪ್ಲಿಕೇಶನ್ಗಳು, ಗ್ರಾಹಕ ಆರೈಕೆ ಮತ್ತು ಕೊಡುಗೆಗಳನ್ನು ಒಳಗೊಂಡಿರುವಂಥದ್ದು. ಇಲ್ಲಿ ಪ್ರಾಮುಖ್ಯತೆ ಅಂದರೆ ಸೇವೆಗಳು ಅಮೂರ್ತವಾಗಿರುವುದರಿಂದ ವ್ಯವಹಾರಗಳು ತಾವು ಏನು ನೀಡುತ್ತವೆ ಎಂಬುದನ್ನು ಸ್ಪಷ್ಟವಾಗಿ ವಿವರಿಸಬೇಕು, ಗುಣಮಟ್ಟವನ್ನು ಕಾಪಾಡಿಕೊಳ್ಬೇಕು ಮತ್ತು ಗ್ರಾಹಕರ ತೃಪ್ತಿಯ ಮೇಲೆ ಇದು ಕೇಂದ್ರೀಕರಿಸಬೇಕು. ಸೆಕೆಂಡ್ ಒನ್, ಬೆಲೆ, ಪ್ರೈಸ್, ಸೇವೆಯ ವೆಚ್ಚ. ಬೆಲೆ ಎಂದರೆ ಗ್ರಾಹಕರು ಸೇವೆಯನ್ನು ಬಳಸಲು ಅಥವಾ ಅನುಭವಿಸಲು ಪಾವತಿಸುವ ಮೊತ್ತ. ಸರಕುಗಳಿಗಿಂತ ಭಿನ್ನವಾಗಿ ಬೆಲೆ ನಿಗದಿ ಇಲ್ಲಿ ಸೇವೆಗಳು ಹೆಚ್ಚು ಕಷ್ಟಕರ, ಏಕೆಂದರೆ ಸೇವೆಗಳು ಅಮೂರ್ತ ಮತ್ತು ಹಾಳಾಗುವಂಥವು, ಗುಣಮಟ್ಟ ಬದಲಾಗಬಹುದು, ಗ್ರಾಹಕರು ಮಾಲೀಕತ್ವವನ್ನು ಇಲ್ಲಿ ಪಡೆಯೋದಿಲ್ಲ. ಸೇವೆಯ ಬೆಲೆ ನಿಗದಿಯ ಮೇಲೆ ಪರಿಣಾಮ ಬೀರುವ ಅಂಥ ಅಂಶಗಳು ಅಂತಂದರೆ ಇಲ್ಲಿ ಶ್ರಮ, ಸಮಯ ಮತ್ತು ಸಾಮಗ್ರಿಗಳ ವೆಚ್ಚ, ಗ್ರಾಹಕರ ಬೇಡಿಕೆ ಮತ್ತು ನಿರೀಕ್ಷೆಗಳು, ಪ್ರತಿಸ್ಪರ್ಧಿ ಬೆಲೆ ನಿಗದಿ. ಉದಾಹರಣೆಗೆ ಈ ಒಂದು ಬೈಜೂಸ್ ಸುಧಾರಿತ ಕಲಿಕೆ ಅಂತ ನಾವೇನು ನೋಡ್ತೀವಿ, ಮತ್ತು ವೈಯಕ್ತಿಕ ಬೋಧಕರಿಗೆ ಉಚಿತ ಮೂಲಭೂತ ಪಾಠಗಳು ಮತ್ತು ಪಾವತಿಸಿದ ಪ್ರೀಮಿಯಂ ಯೋಜನೆಗಳನ್ನು ನೀಡುತ್ತವೆ. ಪ್ರಾಮುಖ್ಯತೆ: ಬೆಲೆ ನಿಗದಿಯು ಗ್ರಾಹಕರು ನಿರೀಕ್ಷಿಸುವ ಮೌಲ್ಯಕ್ಕೆ ಹೊಂದಿಕೆಯಾಗಬೇಕು. ಗ್ರಾಹಕರ ವಿಶ್ವಾಸವನ್ನು ಬೆಳೆಸಲು ಇದು ಸ್ಪಷ್ಟ ಮತ್ತು ಪಾರದರ್ಶಕವಾಗಿರಬೇಕು ಅಂತ ಹೇಳಕ್ಕೆ. ಓಕೆ, ಮೂರನೇದಾಗಿ ಸ್ಥಳ, ಒಂದು ಪ್ಲೇಸ್, ಸೇವೆ ವಿತರಣೆ ಮತ್ತು ಪ್ರವೇಶ. ಸೇವೆಗಳಲ್ಲಿ ಸ್ಥಳ ಎಂದರೆ ಸೇವೆಯನ್ನು ಹೇಗೆ ಮತ್ತು ಎಲ್ಲಿ ತಲುಪಿಸಲಾಗುತ್ತದೆ, ಸೇವೆಗಳನ್ನು ಒಂದೇ ಸಮಯದಲ್ಲಿ ಉತ್ಪಾದಿಸಲಾಗುತ್ತದೆ ಮತ್ತು ಸೇವಿಸುವುದರಿಂದ ವಿತರಣಾ ಸ್ಥಳವು ಇಲ್ಲಿ ಮುಖ್ಯವಾಗಿರುವಂಥದ್ದು. ವಿತರಣೆ ಹೇಗಿರಬಹುದು? ಭೌತಿಕ ಸ್ಥಳಗಳು ಅಂದರೆ ಬ್ಯಾಂಕ್ಗಳು, ಚಿಕಿತ್ಸಾಲಯಗಳು, ಇಲ್ಲಿ ಶಾಲೆಗಳು ಅಂತ ಹೇಳ್ಬೋದು. ಆನ್ಲೈನ್ ಪ್ಲಾಟ್ಫಾರ್ಮ್ಗಳು, ಅಪ್ಲಿಕೇಶನ್ಗಳು ಅಥವಾ ವೆಬ್ಸೈಟ್ಗಳು. ಈಗ ನೋಡಿ, ಯೂಟ್ಯೂಬ್ ಚಾನಲ್ನಲ್ಲೂ ಸಹ ನೀವು ಕ್ಲಾಸಸ್ನ ನೋಡ್ತಾ ಇರ್ತೀರ. ಯಾವ ತರಗತಿಗಳು ನಿಮ್ಗೆ ಇಷ್ಟ ಆಗುತ್ತೆ ಆ ತರಗತಿಗಳನ್ನು ಹೆಚ್ಚು ಹೆಚ್ಚು ನೋಡುವಂಥ ಪ್ರಯತ್ನಗಳನ್ನು ಮಾಡ್ತೀರಾ. ಹಾಗೆ ಉದಾಹರಣೆಗೆ ರೆಸ್ಟೋರೆಂಟ್ಗಳು ಮತ್ತು ಗ್ರಾಹಕರನ್ನು ಸಂಪರ್ಕಿಸುವ ಮೂಲಕ ಈ ಸ್ವಿಗ್ಗಿ ಮೊಬೈಲ್ ಅಪ್ಲಿಕೇಶನ್ಸ್ ಮೂಲಕ ಆಹಾರವನ್ನು ತಲುಪಿಸುತ್ತದೆ. ಗ್ರಾಹಕರು ಸೇವೆಯನ್ನು ಪ್ರವೇಶಿಸುವ ಸ್ಥಳ ಮತ್ತು ಅಪ್ಲಿಕೇಶನ್ ಆಗಿದೆ. ಪ್ರಾಮುಖ್ಯತೆ: ಸೇವೆಗಳನ್ನು ಸುಲಭವಾಗಿ ಪ್ರವೇಶಿಸಬಹುದು. ಹೆಚ್ಚಿನ ಗ್ರಾಹಕರನ್ನು ಅನುಕೂಲಕರವಾಗಿ ತಲುಪಲು ವ್ಯವಹಾರಗಳು ಸರಿಯಾದ ಸ್ಥಳಗಳು ಮತ್ತು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಹಾಗೆ ನಾಲ್ಕನೇ ಪಿ, ಪ್ರಚಾರ, ಪ್ರಮೋಷನ್, ಗ್ರಾಹಕರಿಗೆ ಮಾಹಿತಿ ನೀಡುವುದು ಮತ್ತು ಆಕರ್ಷಿಸುವುದು.
ಸೇವೆಗಳನ್ನು ನೋಡಲು ಅಥವಾ ಸ್ಪರ್ಶಿಸಲು ಸಾಧ್ಯವಾಗದ ಕಾರಣ ಪ್ರಚಾರವು ಅವುಗಳಿಗೆ ಬಹಳ ಮುಖ್ಯವಾಗಿರುವಂಥದ್ದು. ಸೇವೆಯ ಬಗ್ಗೆ ಗ್ರಾಹಕರಿಗೆ ತಿಳಿಸುವುದು, ವಿಶ್ವಾಸ ಮತ್ತು ಬ್ರ್ಯಾಂಡ್ ಇಮೇಜನ್ನು ನಿರ್ಮಿಸುವುದು, ಸೇವೆಯನ್ನು ಪ್ರಯತ್ನಿಸಲು ಜನರನ್ನು ಮನವೊಲಿಸುವುದು. ಈ ಪ್ರಚಾರದ ವಿಧಾನಗಳು ಇವುಗಳನ್ನು ಒಳಗೊಂಡಿರುವಂಥದ್ದು. ಯಾವೆಲ್ಲ ಪ್ರಚಾರದ ವಿಧಾನಗಳು ಅಂತ ನೋಡೋಣ. ಜಾಹೀರಾತು, TV, ಸಾಮಾಜಿಕ ಮಾಧ್ಯಮ ಮತ್ತು ಪತ್ರಿಕೆಗಳು, ರಿಯಾಯಿತಿಗಳು ಮತ್ತು ಕೊಡುಗೆಗಳು, ಸಾರ್ವಜನಿಕ ಸಂಪರ್ಕ, ಸುದ್ದಿ ಇವೆಂಟ್ಗಳು, ಆನ್ಲೈನ್ ಮಾರ್ಕೆಟಿಂಗ್ ಮತ್ತು ವೆಬ್ಸೈಟ್ಗಳು, ಪ್ರಭಾವಗಳು. ನೆಕ್ಸ್ಟ್ ಹಾಗೆಯೇ ಗ್ರಾಹಕರ ವಿಮರ್ಶೆಗಳು ಮತ್ತು ಪ್ರತಿಕ್ರಿಯೆ. ಉದಾಹರಣೆಗೆ ಹೋಟೆಲ್ ಇನ್ಸ್ಟಾಗ್ರಾಮ್ನಲ್ಲಿ ರಜಾ ಪ್ಯಾಕೇಜ್ಗಳನ್ನು ಪ್ರಚಾರ ಮಾಡುವಂಥದ್ದು, ಪ್ರವಾಸಿಗರನ್ನು ಆಕರ್ಷಿಸಲು ಸ್ವಚ್ಛ ಕೊಠಡಿಗಳು, ಸಂತೋಷದ ಅತಿಥಿಗಳು ಮತ್ತು ಅತಿಥಿಗಳು ಸಂತೋಷವಾಗಿರೋ ರೀತಿಯಲ್ಲಿ ವಿಶೇಷವಾದ ಊಟಗಳನ್ನು ತೋರಿಸುವಂಥದ್ದು, ಇವೆಲ್ಲ ಮಾಡುವಂಥದ್ದು. ಪ್ರಾಮುಖ್ಯತೆ: ಉತ್ತಮ ಪ್ರಚಾರವು ವಿಶ್ವಾಸವನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ವಿಶೇಷವಾಗಿ ಹೊಸ ಸೇವೆಗಳಿಗೆ ಇದು ಸ್ಪರ್ಧಿಗಳಿಂದ ಎದ್ದು ಕಾಣಲು ಸಹಾಯ ಮಾಡುತ್ತದೆ. ಅವ್ರನ್ನ ಆಕರ್ಷಿಸೋದಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು ಪಿ, ಪ್ರಮೋಷನ್. ಹಾಗೆ ಐದನೇ ಪಿ ಏನು? ಜನರು, ಪೀಪಲ್, ಸೇವಾ ಪೂರೈಕೆದಾರರು ಮತ್ತು ಗ್ರಾಹಕರು. ಸೇವೆಗಳನ್ನು ಹೆಚ್ಚಾಗಿ ಜನರಿಂದ ತಲುಪಿಸಲಾಗುತ್ತದೆ ಮತ್ತು ಗ್ರಾಹಕರೊಂದಿಗೆ ಸಂವಹನವನ್ನು ಒಳಗೊಂಡಿರುತ್ತದೆ. ಆದ್ದರಿಂದ ಜನರು ಸೇವಾ ಮಾರ್ಕೆಟಿಂಗ್ನ ಪ್ರಮುಖ ಭಾಗವಾಗಿರುವಂಥದ್ದು. ಇವುಗಳಲ್ಲಿ ಸೇರಿರುವಂಥವು ಉದ್ಯೋಗಿಗಳು, ವೈದ್ಯರು, ಶಿಕ್ಷಕರು ಮತ್ತು ಸಿಬ್ಬಂದಿ, ನಿರ್ವಹಣಾ ತಂಡ. ಗ್ರಾಹಕರು ವಿಶೇಷವಾಗಿ ATMಗಳಂತಹ ಸ್ವಸೇವಾ ಪ್ರದೇಶಗಳಲ್ಲಿ, ಇಲ್ಲಿ ಏನು ಅಂದರೆ ಉದಾಹರಣೆಗೆ ಆಸ್ಪತ್ರೆಯಲ್ಲಿ ವೈದ್ಯರು, ದಾದಿಯರು ಅಥವಾ ಫ್ರಂಟ್ ಡೆಸ್ಕ್ ಸಿಬ್ಬಂದಿ ಎಲ್ಲರೂ ಸಹ ತಮ್ಮ ನಡವಳಿಕೆ, ಕೌಶಲ್ಯ ಮತ್ತು ಆರೈಕೆಯ ಮೂಲಕ ರೋಗಿಯ ಅನುಭವದ ಮೇಲೆ ಅದು ಪರಿಣಾಮ ಬೀರುತ್ತೆ. ಹಾಗೆಯೇ ಪ್ರಾಮುಖ್ಯತೆ ಏನು ಅಂದರೆ ತರಬೇತಿ ಪಡೆದ ಮತ್ತು ಸಭ್ಯ ಸಿಬ್ಬಂದಿ ಗ್ರಾಹಕರ ಅನುಭವವನ್ನು ಸುಧಾರಿಸುತ್ತಾರೆ. ವ್ಯವಹಾರಗಳು ಉದ್ಯೋಗಿಗಳಿಗೆ ಉತ್ತಮವಾಗಿ ತರಬೇತಿ ನೀಡಬೇಕು ಮತ್ತು ಸಕಾರಾತ್ಮಕ ಸೇವಾ ಸಂಸ್ಕೃತಿಯನ್ನು ಅಲ್ಲಿ ನಿರ್ಮಿಸಬೇಕಾಗುತ್ತೆ. ಹಾಗಾಗಿ ಅಂಥ ಒಂದು ಸೇವೆಯನ್ನು ಪಡೆಯೋದಕ್ಕೆ ಜನ ಹೆಚ್ಚು ಉತ್ಸುಕರಾಗಿರುವಂಥದ್ದನ್ನು ಕಾಣ್ಬೋದು. ಹಾಗಾಗಿ ಇಲ್ಲಿ ಒಂದು ಪಿ, ಜನರು ಸಹ ಅಲ್ಲಿ ಏನು ವರ್ತಿಸುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಆರನೇದಾಗಿ ಆರನೇ ಪಿ, ಪ್ರಕ್ರಿಯೆ, ಪ್ರೋಸೆಸ್ಸು. ಸೇವೆಯನ್ನು ಹೇಗೆ ತಲುಪಿಸಲಾಗ್ತದೆ ಅನ್ನುವಂಥದ್ದು ಸಹ ಇಲ್ಲಿ ಮುಖ್ಯವಾಗಿರುವಂಥದ್ದು. ಈ ಪ್ರಕ್ರಿಯೆಯು ಗ್ರಾಹಕರಿಗೆ ಸೇವೆಯನ್ನು ತಲುಪಿಸಲು ತೆಗೆದುಕೊಂಡ ಕ್ರಮಗಳನ್ನು ಸೂಚಿಸುತ್ತದೆ. ಸುಗಮ ಮತ್ತು ಪರಿಣಾಮಕಾರಿ ಪ್ರಕ್ರಿಯೆಯು ಖಚಿತಪಡಿಸುತ್ತದೆ. ತ್ವರಿತ ಸೇವೆ, ಇಲ್ಲಿ ಕಡಿಮೆ ತಪ್ಪುಗಳು, ಉತ್ತಮ ಗ್ರಾಹಕ ತೃಪ್ತಿ, ಇದು ಈ ರೀತಿಯ ವಿಷಯಗಳನ್ನು ಒಳಗೊಂಡಿರುವಂಥದ್ದು. ಹಾಗೆ ಬುಕ್ಕಿಂಗ್ ಮತ್ತು ಪಾವತಿ ವ್ಯವಸ್ಥೆಗಳು, ಗ್ರಾಹಕರ ಬೆಂಬಲ, ದೂರು ನಿರ್ವಹಣೆ, ಇವೆಲ್ಲವೂ ಸಹ ಮುಖ್ಯವಾಗಿ ಇರುವಂಥದ್ದು.
ಮತ್ತೊಮ್ಮೆ, ತ್ವರಿತ ಸೇವೆ, ಕಡಿಮೆ ತಪ್ಪುಗಳು, ಉತ್ತಮ ಗ್ರಾಹಕ ತೃಪ್ತಿ, ಈ ರೀತಿಯ ಒಂದು ವಿಷಯಗಳನ್ನು ಒಳಗೊಂಡಿರುವಂಥದ್ದು. ಬುಕ್ಕಿಂಗ್ ಮತ್ತು ಪಾವತಿ ವ್ಯವಸ್ಥೆಗಳು, ಗ್ರಾಹಕರ ಬೆಂಬಲ, ದೂರು ನಿರ್ವಹಣೆ. ಉದಾಹರಣೆಗೆ ಇಲ್ಲಿ ಲಭ್ಯತೆಯನ್ನು ಪರಿಶೀಲಿಸಲು, ಆನ್ಲೈನ್ನಲ್ಲಿ ಪಾವತಿಸಲು ಮತ್ತು SMS ಎಚ್ಚರಿಕೆಗಳನ್ನು ಪಡೆಯಲು ಆಯ್ಕೆಗಳೊಂದಿಗೆ ಆನ್ಲೈನ್ ರೈಲು ಟಿಕೆಟ್ ಬುಕ್ಕಿಂಗನ್ನು IRCTC ಅನುಮತಿಸುತ್ತದೆ. ಇದು ಉತ್ತಮ ಸೇವಾ ಪ್ರಕ್ರಿಯೆಯ ಒಂದು ಉದಾಹರಣೆಯಾಗಿದೆ. ಪ್ರಾಮುಖ್ಯತೆ: ಉತ್ತಮ ಪ್ರಕ್ರಿಯೆಯು ವೇಗವಾದ, ವಿಶ್ವಾಸಾರ್ಹ ಮತ್ತು ಬಳಕೆದಾರ ಸ್ನೇಹಿ ಸೇವೆಯನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಇದು ಒಟ್ಟಾರೆ ಅನುಭವವನ್ನು ಸುಧಾರಿಸುತ್ತದೆ. ಪ್ರೋಸೆಸ್ ಸಹ ಇಲ್ಲಿ ವೆರಿ ಇಂಪಾರ್ಟೆಂಟ್ ಇರುವಂಥದ್ದು. ಹಾಗೆಯೇ ಏಳನೇ ಪಿ, ಭೌತಿಕ ಪುರಾವೆಗಳು, ಫಿಸಿಕಲ್ ಎವಿಡೆನ್ಸ್, ಸೇವೆಯ ಒಂದು ಗೋಚರ ಸುಳಿವುಗಳು. ನಾವು ಯಾವ ರೀತಿ ಸೇವೆಯನ್ನು ಕೊಡ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ನಿದರ್ಶನಗಳು ಅಂತ ಹೇಳ್ಬೋದು. ಸೇವೆಗಳು ಅಮೂರ್ತವಾಗಿರೋದ್ರಿಂದ ಗ್ರಾಹಕರು ಭೌತಿಕತೆಯನ್ನು ಹುಡುಕುತ್ತಾರೆ. ಸೇವೆಯ ಗುಣಮಟ್ಟವನ್ನು ನಿರ್ಣಯಿಸಲು ಪುರಾವೆಗಳನ್ನು ಹುಡುಕ್ತಿರ್ತಾರೆ. ಈ ಭೌತಿಕ ಪುರಾವೆಗಳನ್ನು ಒಳಗೊಂಡಿರುವಂಥ ಅಂಶಗಳು ಅಂದರೆ ಸ್ಥಳದ ಗೋಚರತೆ, ಸ್ವಚ್ಛತೆ ಮತ್ತು ವಿನ್ಯಾಸ, ಸಿಬ್ಬಂದಿ ಸಮವಸ್ತ್ರ ಮತ್ತು ನಡವಳಿಕೆ, ಮುದ್ರಿತ ಸಾಮಗ್ರಿಗಳು, ಬಿಲ್ಗಳು ಮತ್ತು ಕರಪತ್ರಗಳು, ಆನ್ಲೈನ್ ಉಪಸ್ಥಿತಿ, ಅಪ್ಲಿಕೇಶನ್ ವಿನ್ಯಾಸ, ವೆಬ್ಸೈಟ್ ನೋಟ. ಇವೆಲ್ಲವನ್ನೂ ಸಹ ಜನ ಅಬ್ಸರ್ವ್ ಮಾಡಿ ಇಲ್ಲಿ ಉತ್ತಮ ಸೇವೆ ಲಭಿಸುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಇರ್ತಾರೆ. ಉದಾಹರಣೆಗೆ ಸ್ಮಾರ್ಟ್ ತರಗತಿ ಕೊಠಡಿಗಳು, ಸ್ವಚ್ಛವಾದ ಶೌಚಾಲಯಗಳು ಮತ್ತು ಸರಿಯಾದ ಆಸನಗಳನ್ನು ಹೊಂದಿರುವುದರಿಂದ ತರಬೇತಿ ಕೇಂದ್ರವು ವಿದ್ಯಾರ್ಥಿಗಳು ಮತ್ತು ಪೋಷಕರ ಮನಸ್ಸಿನಲ್ಲಿ ಉತ್ತಮವಾದ ಒಂದು ಪ್ರಭಾವನ ಬೀರುವಂಥದ್ದು. ಇದರ ಪ್ರಾಮುಖ್ಯತೆ ಅಂದರೆ ಭೌತಿಕ ಪುರಾವೆಗಳು ನಂಬಿಕೆಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ ಮತ್ತು ಸೇವೆಯ ಗುಣಮಟ್ಟದ ಬಗ್ಗೆ ಗ್ರಾಹಕರಿಗೆ ಭರವಸೆಯನ್ನು ನೀಡುತ್ತದೆ. ಅಂದರೆ ಇಂದಿನ ಒಂದು ವ್ಯಾಪಾರ ಜಗತ್ತಿನಲ್ಲಿ ಈ 7 Psನ ಪ್ರಾಮುಖ್ಯತೆ, 7 ಪಿಗಳ ಒಂದು ಪ್ರಾಮುಖ್ಯತೆ ಬಹಳ ಮುಖ್ಯವಾಗಿರುವಂಥದ್ದು. ಗ್ರಾಹಕರ ನಿರೀಕ್ಷೆಗಳು ಹೆಚ್ಚಾಗುತ್ತಿರುವ ಮತ್ತು ಸ್ಪರ್ಧೆ ಹೆಚ್ಚಾಗುತ್ತಿರುವ ಪ್ರಸ್ತುತ ವ್ಯಾಪಾರ ವ್ಯವಹಾರ ವಾತಾವರಣಗಳಲ್ಲಿ ಈ 7 PS ಅನ್ನುವಂಥದ್ದು ಮಾದರಿಯು ವ್ಯವಹಾರಗಳಿಗೆ ಸೇವೆ ಸಲ್ಲಿಸಲು ಸಹಾಯ ಮಾಡುತ್ತದೆ. ಗ್ರಾಹಕರ ಅಗತ್ಯತೆಗಳನ್ನು ಅರ್ಥ ಮಾಡಿಕೊಳ್ಳುವುದು, ಸೇವೆಯ ಗುಣಮಟ್ಟವನ್ನು ಸುಧಾರಿಸುವುದು, ಗ್ರಾಹಕರ ತೃಪ್ತಿ ಮತ್ತು ನಿಷ್ಠೆಯನ್ನು ಹೆಚ್ಚಿಸುವುದು, ಸ್ಥಿರವಾದ ಸೇವೆಯನ್ನು ನೀಡುವುದು, ಮಾರುಕಟ್ಟೆಯಲ್ಲಿ ಪರಿಣಾಮಕಾರಿಯಾಗಿ ಸ್ಪರ್ಧಿಸುವುದು, ಶಾಲೆ, ಆಸ್ಪತ್ರೆ, ಬ್ಯಾಂಕ್, ರೆಸ್ಟೋರೆಂಟು ಅಥವಾ ಆನ್ಲೈನ್ ಪ್ಲಾಟ್ಫಾರ್ಮ್ ಆಗಿರಲಿ, ಈ ಎಲ್ಲ ಕಡೆ ಈ 7 P ಸೇವೆಗಳನ್ನು ಯಶಸ್ವಿಯಾಗಿ ಯೋಜಿಸುವುದು, ತಲುಪಿಸುವುದು ಮತ್ತು ನಿರ್ವಹಿಸುವಲ್ಲಿ ಉಪಯುಕ್ತವಾಗಿವೆ. ಹಾಗೆಯೇ ಈ ಉತ್ಪನ್ನ, ಬೆಲೆ, ಸ್ಥಳ, ಪ್ರಚಾರ, ಜನರು, ಪ್ರಕ್ರಿಯೆ ಮತ್ತು ಭೌತಿಕ ಪುರಾವೆಗಳು 7 PS ಯಾವ್ಯಾವುದು? Product, price, place, promotion, people, process and physical evidence. ಇವು 7 PS. ಇವುಗಳನ್ನು ನಾವು ಸೂಕ್ತವಾಗಿ ಇವತ್ತು ಅರ್ಥ ಮಾಡ್ಕೊಂಡಿದ್ದೀವಿ. ಈ ಸೇವಾ ವ್ಯವಹಾರಗಳಿಗೆ ಸಂಪೂರ್ಣ ಮತ್ತು ಶಕ್ತಿಯುತ ಚೌಕಟ್ಟನ್ನು ರೂಪಿಸುತ್ತವೆ. ಈ ಅಂಶಗಳು ಅಮೂರ್ತತೆ, ಹಾಳಾಗುವಿಕೆ, ವ್ಯತ್ಯಾಸ ಮತ್ತು ಗ್ರಾಹಕರ ಭಾಗವಹಿಸುವಿಕೆಯಂತಹ ಸೇವೆಗಳ ವೈಶಿಷ್ಟ್ಯಗಳನ್ನು ನಿರ್ವಹಿಸಲು ಸಹಾಯ ಮಾಡುತ್ತವೆ.
ಭಾರತದಂಥ ಸೇವಾ ಚಾಲಿತ ಆರ್ಥಿಕತೆಯಲ್ಲಿ ಉತ್ತಮ ಸೇವೆಗಳನ್ನು ನೀಡಲು, ಗ್ರಾಹಕರನ್ನು ತೃಪ್ತಿಪಡಿಸಲು ಮತ್ತು ತಮ್ಮ ವ್ಯವಹಾರಗಳನ್ನು ಬೆಳೆಸಲು ವಿದ್ಯಾರ್ಥಿಗಳು, ವ್ಯಾಪಾರರ ಮಾಲೀಕರು, ಮತ್ತಿತರ ವೃತ್ತಿಪರರು ಇವೆಲ್ಲರೂ ಸಹ ಈ 7 Psಗಳನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿದೆ. ನೋಡಿ, ನಿಮಗೆ ಸರಳವಾಗಿ ಸಂಕ್ಷಿಪ್ತವಾಗಿ ತರಗತಿಗಳನ್ನು ನಿಮಗೆ ನೋಟ್ಸ್ ಮಾದರಿಯಲ್ಲೂ ಸಹ ಕೊಡ್ತಾ ನಾನು ಈ ತರಗತಿಗಳನ್ನು ಮಾಡ್ತಾ ಇರ್ತೀನಿ. ನಿಮಗೆ ಈ ಒಂದು ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಹಂಚಿಕೊಳ್ಳಿ. ಹಾಗೆಯೇ ಹೆಚ್ಚಿನ ವಿಷಯಗಳು ಬೇಕು ಅಂತ ಅಂದ್ರೂ ನೀವು ತಿಳಿಸಿ ಅಂತ ಹೇಳ್ತಾ ಈ ತರಗತಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.